அழகில் என் இதயம், உன் அழகில் என் இதயம்.
ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. ಗೈಸ್, ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ಸುರೇಶ್ ಮನೆ ರೋಡಿಂದ. ಯಾಕೆ, ಏನು, ಏನಾಯಿತು, ಏನಕ್ಕೆ ಇಲ್ಲಿ ಬಂದಿದ್ದೀನಿ,
ಇವನ್ ಇವನ್ ತೆಗೆದು ಹೊಡಿರಲ್ಲ.
ಏನಕ್ಕೆ ಇಲ್ಲಿ ಬಂದಿದ್ದೀನಿ, ಆಮೇಲಿಂದ ಏನಕ್ಕೆ ಇಲ್ಲಿ ಬಂದು ಏನಕ್ಕೆ ಬಂದಿದ್ದೀನಿ.
ಉಗಿರಿ ಕ್ಯಾಕರ್ಸಿ.
ಆ್ಯಕ್ಚುಲಿ ನಾನು ಇಂಟ್ರಡಕ್ಷನ್ ಬ್ಲಾಗ್ ಮಾಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟಿದೆ ಅವನ ರೀಸನ್ಗೆ. ಮತ್ತೆ ಇವಾಗ ಮಾಡ್ತಾಯಿನಿ. ಎಲ್ಲ ನೋಡಿಕೊಂಡು ಆಮೇಲೆ ಬನ್ನಿ, ಲಾಸ್ಟಲ್ಲಿ ಸಿಗ್ತೀನಿ. ಏನಕ್ಕೆ ಬಂದಿದ್ದೀನಿ ಅನ್ನೋ ನಿಮ್ಗೆ ಗೊತ್ತಾಗುತ್ತೆ ಲಾಸ್ಟಿಗೆ. ನೋಡಿಕೊಂಡು ಬನ್ನಿ, ಬಾಯ್.
ಒಂದು ಆಯು ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಸರಿ ಬಿಡು, ಆಯ್ತು ಬಿಡು.
ಬರೀ ಇಂಥದೆಯಾ.
ಗೈಸ್, ಈಗ ಜೈಂಟ್ ವೀಲಲ್ಲಿ ಕುತ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ನಾಲ್ಕು ಜನ ಅಲ್ಲಿ ಕೊಟ್ಟವಲ್ಲ.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ಹಾಯ್ ಹೇಳು.
ಹಾಯ್, ನಂಗೇನ್ ಕನ್ಕನ ನಾನು ಮನುಷ್ಯನೇ.
ಕಣ್ಬಿಡು, ಅಲ್ಲಿ ನೋಡಲ್ಲಿ ನಮ್ಮನೆ ಕಾಣುತ್ತೆ ಬಿಡು.
ಹಾಯ್.
ಹಾಯ್ ಹೇಳು, ಸಬ್ಸ್ಕ್ರೈಬ್ ಮಾಡಿ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಹಾಗಂದ್ರೆ ನಾನು ಅಷ್ಟೇ.
ಫುಲ್ ಸಿಟಿ ಕಾಣಿಸ್ತಿದೆ. ನಮ್ಮನೆ ಎಲ್ಲಿ ಹುಡುಕು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಭಗವಂತ ಗೊತ್ತು, ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ. ಒಬ್ರ ನೋವು ಇಕ್ಬೇಡ್ರಿ.
ಕಣ್ಬಿಡಿ ಮಿತ್ರ, ನಿಂತಿದೆ ನೋಡಿ, ಈ ಕಡೆ ಆ ಕಡೆ ನೋಡು. ಏನಿಲ್ಲ, ನಮ್ಮನೆ ಎಲ್ಲಿ ಕಾಣುತ್ತೆ ನೋಡು. ನಮ್ಮನೆ ಕಾಣೋದೇ ಇಲ್ಲ.
ಒಂದ್ ಲೈಕ್ ಒಂದ್ ಸಬ್ಸ್ಕ್ರೈಬ್ ಮಾಡಿ ಸೇವ್ ಮಾಡಕ್ಕೆ.
ಆಮೇಂದ ಹಾಯ್ ಹೇಳ್ಬಿಡು.
ಹಲೋ.
ಇವಾಗ ಮಜಾ ಬರ್
ಇವಾಗ ಮಜಾ ಬರ್ತಾ ಇಲ್ಲ,
ನೋಡು, ಕಣ್ಬಿಡು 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 ಕಣ್ಬಿಡು
ಮಜಾ ಬರ್ತಾ ಇಲ್ಲ. ಪುಷ್ಪ ಪುಟ್ಟ ಇದೆ, ಪುಷ್ಪ ಸಾಂಗ್, ಪುಷ್ಪ.
ಕಣ್ಬಿಡು ಮಿತು, ಇಲ್ಲ ನಾನು ಬಿಟ್ಬಿಡ್ತೀನಿ ನಿನ್ನ. ಕಣ್ಬಿಡು ಕಣ್ಬಿಡು ಬೇಗ.
ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ, ಒಂದೇ ಮೇಲೆ ಹೋಗ್ತಾ ಹಾ ಬಿಟ್ಟೆ ನೋಡು. ಏನು
ಇವಾಗ ಬಿಡು. ಮತ್ತೆ
ನೋಡಕ್ಕಾಗ್ತಿಲ್ಲ.
ಮತ್ತೆ ಜೋರ ಮಾಡ್ತಾವ್ರೆ.
ಮೇಲೆ
ಹೊಟ್ಟೆ ಜೋರಾಯ್ತು.
ಯಾರೋ
ಓಯ್ ಓಯ್ ಮಿತು ನೋಡಲ್ಲಿ ಗಟ್ಟಿಗಿತ್ತು.
Flashback.
Guys ಹೊಟ್ಟೆ.
ಯಾವಾಗಪ್ಪ ನಿಲ್ತೀರ ನೀವು?
ಓಯ್ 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 ಗೈಸ್, ಕಿಡ್ನಿ ಲಿವರ್ ಎಲ್ಲ ಬಾಯಿಗೆ ಬರ್ತಿದೆ.
ಅಯ್ಯಪ್ಪ, ತಲೆ ಸುತ್ತು. ಯಾವತ್ತ ಏ, ನನ್ ಲೈಫಲ್ಲಿ ಆಡಲ್ಲ ಇದನ್ನ. ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಅಷ್ಟೇ, ಏನಂತೀರಾ?
ಫೈನಲಿ ಮುಗೀತ್. ನಿಧಾನ ನಡಿ, ಬಾ ನಡಿ, ಆ ಕಡೆ ನಡಿ. ಯಾಕೋ ಮೆಂಟ್ಲು. ಗೈಸ್ ಈಗ ಇದಕ್ಕೆ ಹೋಗ್ತಾ ಇದೀವಿ, ನೋಡೋಣ ಹೇಗಿರತ್ತೆ ಅಂತ.
ಗೈಸ್ ಹೇಗಿರುತ್ತೆ ನೋಡೋಣ, ಗಟ್ಟಿಗಿಡ್ಕೋ.
ನಾನು ಒಂದ್ಸತಿ ಮಾಡಿದೆ, ಕಾಲಲ್ಲೂ ಮಾಡಿದ್ದೆ ಒಂದ್ಸತಿ.
ಆ ಏನ
ಇದು ಟಿ ಆರ್ ಎಸ್ ಅಲ್ಲಿ.
ಮಾಡಿದ್ದಾ? ಚೆನ್ನಾಗಿತ್ತಾ? ಜೋರಾಗಿ ತಿರ್ಗತ್ತೆ, ಗಟ್ಟಿಗಿಟ್ಕೋ. ಶಿವಣ್ಣ,
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ಅಪ್ಪು, ಈಗ ಸ್ಟಾರ್ಟ್ ಆಗುತ್ತೆ ರೈಡು.
ಸ್ಟಾರ್ಟ್.
ಅಪ್ಪನ ಹಾಗೆ ಕಣ್ಣಲ್ಲಿ ಕಾಯೋ. ಅಣ್ಣ ಅಲ್ಲಿ ನಿಂತಿದ್ದಾರೆ, ಇವಾಗ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಆಯ್ತು,
ಓಯ್ ಭಯ ಆಗ್ತದೆ ಯಾವ ಕೇಳ್ಬಾರ್ದು ಇಷ್ಟಕ್ಕೆ ಯಾವನ್ ಭಯ ಆಗ್ತಾನೆ.
ಇವಾಗ ತಿರ್ಗತ್ತೆ ನೋಡು. ಇರು ಇರು ಇರು
ಯಾರ್ದ ಇತ್ತು ಅನ್ನೋ
ಇರು ಇರು.
ಜಾಸ್ತಿನೇ ಐತಿಲ್ಲ, ಜಾಸ್ತಿ ಸುತ್ತ
ಯಾವ ಜೀವ ಯಾರನು ವರಿಸೋದು ದೈವ ತೀರ್ಮಾನ, ಅದನು ಮೀರಿ ಸಾಗದು ಈ ಜೀವನ.
ಗೈಸ್ ಫೈನಲಿ ಎಲ್ಲ ಮುಗಿಸ್ಕೊಂಡು ಎಲ್ಲ
ದೇವಸ್ಥಾನ ಓಡಾಡ್ತಾ ಇದೀವಿ
ಆಟ ಆಡಿಕೊಂಡು ನಾನೊಂದು ನಾನೊಂದು ಟ್ವಿಸ್ಟರು ಅವನೊಂದು ಟ್ವಿಸ್ಟರು ತಿನ್ಕೊಂಡು ಮನೆ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ಸುತ್ಕೊಂಡು.
ಮನೆ ಪಕ್ಕದ ರೋಡಲ್ಲೇ ಇರೋದು, ಜಾತ್ರೆ ನಡೀತಾ ಇರೋದು. ಇದು ಬಂದು ಹನ್ನೆರಡು ವರ್ಷಕ್ಕೆ ಒಂದು ಸಲ ಮಾಡ್ತಾರೆ. So it was a fun time with family and ನನ್ನ ತಮ್ಮನ ಜೊತೆ. ಅವನಿಗಂತೂ ಬಾಯಿಗೆ ಬಂದ್ಬಿಟ್ಟಿತ್ತು ಜೈಂಟ್ ವೀಲಲ್ಲಿ. ಆ್ಯಂಡ್ ಈವನ್ ಆ ಡ್ಯಾನ್ಸು ತಿರುಗ್ತಾ ಇತ್ತಲ್ಲ, ನನಗೇ ಆಗಲಿಲ್ಲ. ಇನ್ನು ಅವನು ಹೆಂಗಾಗ್ಬಿಟ್ಟಿದ್ದ ಅಂದರೆ, ಆಚೆ ಕಡೆ ಬರ್ತೀವಿ, ಇಳಿತೀವಿ, ಫುಲ್ಲು ತೂರಾಡ್ತಾ ಇದ್ದೀವಿ. ಈಗ ಮನೆ ಹತ್ತತ್ರ ಬಂದ್ವಿ. ಇವಾಗ ತಿನ್ಕೊಂಡು ನಾನು ಸುರೇಶ್ ಮನೆ ಹತ್ರ ಹೋಗ್ಬೇಕು, ಯಾಕೆಂದರೆ ಲ್ಯಾಪ್ಟಾಪ್ ಇಸ್ಕೊಂಬರ್ಬೇಕು. ನನ್ನ ಸಿಸ್ಟಮ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಎಡಿಟಿಂಗ್ ಮಾಡೋದಕ್ಕೆ. ಆ ಒಂದು ರೀಸನ್ಗೆ ಅವ್ನ ಸಿಸ್ಟಮ್ ತೊಗೊಂಬಂದು ಅವನದಲ್ಲಿ ಎಡಿಟ್ ಮಾಡಿದ್ದು. ಲಾಸ್ಟ್ ವ್ಲಾಗು ನೀವು ಯಾವ್ದು ನೋಡಿದ್ರು ಅದು ಕೂಡ ನಾನು ಸುರೇಶ್ ಲ್ಯಾಪ್ಟಾಪಲ್ಲೇ ಎಡಿಟ್ ಮಾಡಿದ್ದು. ಈಗ ಹೋಗಿ ತಿಂದ್ಬಿಟ್ಟು ಸಿಗ್ತೀನಿ. ನಾಳೆ ದೇವಸ್ಥಾನ ತೋರ್ಸೋ ಬದಲು ಹೇಗಿದ್ರು ಸುರೇಶ್ ಮನೆಗೆ ಹೋಗ್ತೀನ, ಅದಕ್ಕೆ ಗಾಡೀಲಿ ಹೇಗಿದ್ದು ಹೋಗ್ತಿದ್ದೆ. ಸುಮ್ಮನೆ ಇಲ್ಲೇ ಇರೋದು ದೇವಸ್ಥಾನ. ಒಂದೇ ಸಲ ಇವತ್ತೇ ದೇವಸ್ಥಾನ ತೋರಿಸ್ಬಿಟ್ಟು ಸುರೇಶ್ ಮನೆಗೆ ಹೋಗಿ ವ್ಲಾಗ್ನ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ದೇವಸ್ಥಾನ ಹತ್ರ ಹೋಗ್ತಾ ಇದೀನಿ, ಅಲ್ಲಿರೋ ದೇವಸ್ಥಾನ ಹೋಗಿ ದೇವ್ರನ್ನ ತೋರಿಸ್ತೀನಿ ರೀ.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ಗೈಸ್, ಫೈನಲಿ ಸುರೇಶ್ ಮನೆ ಹತ್ರ ಬಂದೆ. ಸೊ ಅವನು ಲ್ಯಾಪ್ಟಾಪ್ ತೊಗೊಂಬ ಅಂತ ಹೇಳಿದೆ, ತೊಗೊಂಬರ್ತಾ ಇದ್ದಾನೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಏನಂದರೆ, I am really proud of myself. ಯಾಕೆ ಅಂದರೆ ಆ ದೇವಸ್ಥಾನಕ್ಕೆ ಹೋದಾಗ, ಅಣ್ಣ ನಾನು ವೀಡಿಯೋ ತೆಕ್ಕೋಬೋದಾ, ನಾನು ಸ್ವಲ್ಪ ಯೂಟ್ಯೂಬಿಗೆ ಪೋಸ್ಟ್ ಮಾಡ್ತೀನಿ, ನಾನೊಬ್ಬ ಯೂಟ್ಯೂಬರ್ ಅಂತ ಹೇಳಿದ್ದಕ್ಕೆ ಸೀರಿಯಸ್ಲಿ ಯಾವ ಥರ ನನಗೆ ರೆಸ್ಪೆಕ್ಟ್ ಸಿಕ್ತು ಅಂದರೆ, really I am feel proud YouTuber ಆಗಿದ್ದಕ್ಕೆ. ಯೂಟ್ಯೂಬರ್ ಅಂದಿದ ತಕ್ಷಣ ಲಕ್ಷ ಲಕ್ಷ ಮಿಲಿಯನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇರಬೇಕು ಅಂತ ಅಂದ್ಕೋಬೇಡಿ. ಅಟ್ಲೀಸ್ಟ್ ನಿಮಗೆ ಒಂದು ಹತ್ತು ಜನ ಇಲ್ಲ ಐದು ಜನ ಇದ್ದರೂ ಕೂಡ you are A YouTuber. ನೀವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ನೀವು ವೀಡಿಯೋಸ್ ಹಾಕ್ತಾಯಿದ್ದೀರಾ, ಒಂದು ಐದು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂದರೂ ಕೂಡ ನೀವು ಯೂಟ್ಯೂಬರ್ ಅಂತಲೇ ಲೆಕ್ಕ. ಎಷ್ಟು ಮರ್ಯಾದೆ ಕೊಟ್ಟರು ಅಂದರೆ, ಅಣ್ಣ ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಂಡು ತೆಗೀರಿ, ನಿಮ್ಗೆ ಹೆಂಗೆ ಬೇಕೋ ಅದು ಫ್ರೀ ಮಾಡ್ಕೊಳ್ಳಿ, ಅಲ್ಲಿರೋ ಜನನೆಲ್ಲ ಕಳಿಸ್ಬಿಟ್ಟು ನನಗೆ ತೆಗೆಯೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ್ಯಂಡ್ ರಿಯಲಿ ಗ್ರೇಟ್ಫುಲ್ ಅಂತಲೇ ಹೇಳ್ತೀನಿ. ಈಗ ಸುರೇಶ್ ಬರ್ತಾ ಇದ್ದಾನೆ, ಹಿಂದ್ಗಡೆ ಬರ್ತಾ ಇದ್ದಾನೆ. ಸೊ ವ್ಲಾಗ್ನ ಇಲ್ಲೇ ಎಂಡ್ ಮಾಡಿಬಿಡ್ತೀನಿ, ಯಾಕಂದರೆ ನಾಳೆ ಬೆಳಗ್ಗೆ ದೇವ್ರನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಇವತ್ತೇ ತೋರಿಸ್ಬಿಟ್ಟೆ. ಆ ಒಂದು ರೀಸನಿಂದ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿನಿ. ಯಾವಾಗಲೂ ಹೇಳೋ ಥರ ಒಂದೇ ಮಾತು, ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Thank you so much. ತುಂಬ ಸಪೋರ್ಟ್ ಕೊಟ್ರಿ. ಮೊನ್ನೆ ಜಸ್ಟು ಶೆಡ್ದು ವ್ಲಾಗ್ ಅಂತೂ ಅಲ್ಟಿಮೇಟಾಗಿ ನನಗೆ ವ್ಯೂಸ್ ಬಂತು ಆ್ಯಂಡ್ ರೆಸ್ಪಾನ್ಸ್ ಅಂತೂ ಸಿಕ್ಕಾಪಟ್ಟೆ ಬಂತು. Thank you so much. ಆದಷ್ಟು ಬೇಗ ಇನ್ನೇನು ಫೈ ಸೆವೆಂಟಿ ಹತ್ತು ಫೈವ್ ಸೆವೆಂಟಿನೋ ಫೈವ್ ಸಿಕ್ಸ್ಟಿಯಲ್ಲೋ ಇದ್ದೀವಿ. ಇನ್ನೇನು ನಾನು ಸಿಕ್ಸ್ ಹಂಡ್ರೆಡ್ಗೆ ಹೋಗ್ತೀವಿ. ಆದಷ್ಟು ಬೇಗ ಸಿಕ್ಸ್ ಹಂಡ್ರೆಡ್ ಮಾಡಿಬಿಡಿ, ಒನ್ ಕೆ ರೀಚ್ ಮಾಡಿಸ್ಬಿಡಿ. ಹಾಯ್. ನಿಜ ಎಷ್ಟು ಪ್ರೌಡ್ ಆಯ್ತು ಗೊತ್ತಾ?
ಏನಕ್ಕೆ?
ಅದೇ ಹೇಳಿದ್ನಲ್ಲ, ಎಲ್ಲರೂ ಏಯ್ ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ, ಹಂಗೆ ಹಿಂಗೆ ಅಂತಿದ್ರು. ಅಣ್ಣ ನಾನೊಬ್ಬ ಯೂಟ್ಯೂಬರ್ ಅಣ್ಣ, ಎಲ್ಲ ಕ್ಲಿಯರ್ ಮಾಡಿಸ್ಬಿಟ್ರು. ಅಣ್ಣ ನೀನು ನಡೀರಣ್ಣ ಒಳಗೆ ಅಂತ ಅಂದ್ಬಿಟ್ಟು ಕಳಿಸಿ. ಇದು ಇವಾಗ ಮಿರರು ದೇವ್ರ ಹತ್ರ ಅಂದರೆ, ಇಲ್ಲಿರೋ ದೇವರು ಅಂದರೆ ನಾನು ಇಲ್ಲಿ ನಿಂತೀನಿ, ಇಷ್ಟೇ ದೇವ್ರಿಗೂ ನನಗೂ ಗ್ಯಾಪು. ಎಷ್ಟು ಮರ್ಯಾದೆ ಕೊಟ್ಟರು ಅಂದರೆ ಸಾಕಾಗಿತ್ತು. ಏನು ಇವಾಗ ನಾನು ನಾನೇನು ಹೇಳ್ತಿದ್ದೆ ಅಂದರೆ, ಈಗ ಒಬ್ಬ ಯೂಟ್ಯೂಬರ್ ಅಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ವೀಡಿಯೋಸ್ ಮಾಡ್ತಾಯಿದ್ದಾನೆ ಅಂದರೆ ಒಂದು ಐದು ಜನ ಸಬ್ಸ್ಕ್ರೈಬರ್ ಇದ್ದರೂ ಅವ್ನು ಯೂಟ್ಯೂಬರೇ. ಲಕ್ಷ ಲಕ್ಷ ಮಿಲಿಯನ್ ಮಿಲಿಯನ್ ಇರಬೇಕು ಅಂತ ಏನಿಲ್ವಲ್ಲ, ಅದು ಜನಕ್ಕೆ ಡಿಪೆಂಡ್ ಆಗುತ್ತೆ.
ಹೌದು.
ಯಾಕಂದರೆ ಜನ ಯಾವ ಥರ ಅವ್ರ ಅವರ ಮೈಂಡ್ಸೆಟ್ಟು, ಅವರ ಬಿಹೇವಿಯರ್ ಯಾವ ಥರ ಇರುತ್ತೋ ಆ ಥರ ಅವ್ರು ರಿಯಾಕ್ಟ್ ಮಾಡ್ತಾರೆ. ಸೊ ಯಾವಾಗಲೂ ಹೇಳೋ ಥರ ಒಂದೇ ಮಾತು ಹೇಳಿದ್ನಲ್ಲ, ಗೆದ್ದೆ ಗೆಲುವೆ ಬಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Thank you so much. ಜೀವನವೆಂದು ಶಾಶ್ವತವಲ್ಲ.
ಬಡ ಜನರೆಂದು ಪ್ರಾಣಿಗಳಲ್ಲ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು.